ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಇದು ನನ್ನ ಶ್ರೀಹರಿವನ. ತುಂಬಾ ದಿನದ ನಂತರ ಮತ್ತೆ ನಮ್ಮ ಶ್ರೀಹರಿವನದಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದೆ ಯಾವ ತರ ಇದೆ ಈ ಹೊಸ OWDC culture. So ಅದರಿಂದ ಯಾವ ತರ ನಾವು ಮಾಡ್ಕೊಳೋದು ಅಂತ. ಮತ್ತೆ ಆ ವಿಡಿಯೋದಲ್ಲಿ ಹೇಳಿದೆ ನಾನು, ಇನ್ನೂ ಒಂದು ಹೊಸ ಪ್ರಾಡಕ್ಟ್ ಬಿಡ್ತಾ ಇದ್ದಾರೆ, ಅದೇ OWDC NPK ಅಂತ. ಬನ್ನಿ ಈ ವಿಡಿಯೋದಲ್ಲಿ ಪೂರ್ತಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ಸ್ನ ತಿಳ್ಕೊಳ್ಳೋಣ. ನೋಡಿ ರೈತ ಮಿತ್ರ, ಇದೇ ಹೊಸ NPK ಅಂತ ನಮ್ಮ ಕಿಶನ್ ಚಂದ್ರ ಸರ್ ಅವರು ನಮ್ಮಂತ ಈ ನೈಸರ್ಗಿಕ ಕೃಷಿ ಮಾಡೋರ್ಗೆ ಅಥವಾ ಕೆಮಿಕಲ್ ಫ್ರೀ ಫಾರ್ಮಿಂಗ್ ಮಾಡೋರ ಹತ್ರ ತುಂಬಾನೇ NPK ಕೊರತೆಗಳಿದೆ. NPK ಬೇಕು ಅಂದ್ರೆ ನಾವು ಕೊರಿಯನ್ ಫಾರ್ಮಿಂಗ್ ಇಂದ ಒಂದೆರಡು ಪದಾರ್ಥಗಳನ್ನ ತಗೊಬೇಕು, ಮತ್ತೆ ನಮ್ಮ OWDC ಇಂದ ಒಂದ್ ಪದಾರ್ಥಗಳನ್ನ ತಗೊಬೇಕಿತ್ತು. ಈಗ ಅವ್ರೇನ್ ಮಾಡಿದಾರೆ, ಮೂರುನು ಈ ಒಂದೇ ಬಾಟ್ಲಲ್ಲಿ ಸಿಕ್ಕ ತರ ಮಾಡಿದಾರೆ. ಇದೇ ಆಕ್ಚುಲಿ ನೋಡಿ, ಈ ಕಿಶನ್ ಚಂದ್ರ ಸರ್ ಅಂತೂ ರೈತರಿಗೋಸ್ಕರ ಎಷ್ಟೆಲ್ಲ ಮಾಡ್ತಾ ಇದ್ರೆ. ಆಕ್ಚುಲಿ ಇದು ಯಾವ್ದು ಪ್ರಮೋಷನಲ್ ವಿಡಿಯೋ ಅಲ್ಲ, ಯಾಕಂದ್ರೆ ನಾನು ತುಂಬಾನೇ ಈ ಕಿಶನ್ ಚಂದ್ರ ಸರ್ ಅವ್ರದ್ದು OWDC ಮತ್ತೆ ನಮ್ಮ ಗೋಕೃಪಾಮೃತ, ಸೊ ಇದನ್ನ ತುಂಬಾ ನಾನು ಫಾಲೋ ಮಾಡ್ತಾ ಇರ್ತೀನಿ. ಸೊ ಅದರಿಂದಾಗಿ ಇದನ್ನ ತುಂಬಾ ಜನಕ್ಕೆ ತಲುಪ್ಸೋಣ ಅನ್ನೋ ಒಂದು ಉದ್ದೇಶ ಅಷ್ಟೇ. ಇದಕ್ಕೆ ನನಗೇನು ಯಾರು ಕೂಡ ಅಮೌಂಟ್ ಕೊಟ್ಟಿಲ್ಲ ಇದನ್ನ ಪ್ರಮೋಟ್ ಮಾಡಿ ಅಂತ. ಸೊ ಇದು ನನ್ನ ಸ್ವ ಇಚ್ಛೆಯಿಂದ ಹೇಳ್ತಾ ಇರೋದಷ್ಟೇ. ಅವರು ತುಂಬಾನೇ ರೈತರಿಗೆ ಒಳ್ಳೇದಾಗ್ಲಿ, ಅವ್ರು ಕೂಡ ಅವ್ರ ಬೆಳೆ ತುಂಬಾ ಚೆನ್ನಾಗಿ ಬರ್ಲಿ ಅನ್ನೋ ಒಂದು ಥಾಟ್ ಇಟ್ಕೊಂಡು ತುಂಬಾನೇ ರಿಸರ್ಚ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಇವು ಕಿಶನ್ ಚಂದ್ರ ಸರ್ ಇರೋದಂತೂ ನಮ್ಮಂತ ಈ ರೈತರಿಗೆ ಒಂಥರ ವರದಾನ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಸಾಕಷ್ಟು ಇದೇ ತರ ಪ್ರಾಡಕ್ಟ್ಸ್ಗಳಿದೆ. ಇದಲ್ದಿರ ವ್ಯಾಮ್ ಇದೆ ಅವ್ರದ್ದು, ಇನ್ನೂ ಒಂದಷ್ಟು ಬೇರೆ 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 ಒಂದಷ್ಟು ಕಲ್ಚರ್ಗಳಿದೆ, ಮತ್ತೆ ಗೋ ಅರ್ಕ ಇದೆ. ಸೊ ಈ ತರದೆಲ್ಲ ತುಂಬಾ ಉಪಯೋಗಿಸ್ಕೊಂಡು ನಾವು ರೈತರು ಕೆಮಿಕಲ್ ಫ್ರೀ ಆಗಿ ನಾವು ಆಕ್ಚುಲಿ ಕೃಷಿ ಮಾಡಬಹುದು. ಸೊ ನಾವೇನ್ ಮಾಡ್ತಾ ಇದೀವಿ ಹೇಳಿ, ಮತ್ತೆ ಕೆಮಿಕಲ್ಗೆ ಹೋಗಿ ಮತ್ತೊಂದಷ್ಟು ದುಡ್ಡು ಕಾಸು ಕೆಮಿಕಲ್ ಖರ್ಚು ಮಾಡಿ ಮತ್ತೆ ಈ ಪದಾರ್ಥನ ನಮ್ಮ ಗ್ರಾಹಕರಿಗೆ ತಿಳಿಸಿ ಅವ್ರನ್ನ ಈ ಕ್ಯಾನ್ಸರ್ ಅದು ಇದು ಅನ್ನೋ ಒಂದಷ್ಟು ರೋಗಕ್ಕೆ ತಳ್ತಾ ಇದೀವಿ. ಸೊ ಮತ್ತೆ ಬ್ಯಾಕ್ ಟು ಟಾಪಿಕ್. ಆಕ್ಚುಲಿ ಇದು ತುಂಬಾನೇ ಸೂಪರ್ ಆದಂತ ಐಟಮು NPK ಅಂತ. ಇದು ಅರೌಂಡ್ 500 ml ಇದೆ. ಈ 500 ml ಜೊತೆಗೆ ಫ್ರೀಯಾಗಿ ಅವರು ಒಂದು OWDC packet ಕೂಡ ಕೊಡ್ತಾ ಇದ್ದಾರೆ. ಸೊ ನಿಮಗೆ NPK ready ಆಗಬೇಕು ಅಂದ್ರೆ ಇದೊಂದು ಡಬ್ಬ ಪ್ಲಸ್ ಅದ್ರ ಜೊತೆ ಫ್ರೀಯಾಗಿ ಬರೋ OWDC ಎರಡೂ ಬೇಕು. ಇದ್ರ ಜೊತೆಗೆ ಅರ್ಧ kg ಮಾತ್ರ ಬೆಲ್ಲ ಸಾಕು. ಫಸ್ಟ್ ಎಲ್ಲ ನಾವು 2 kg ಬೆಲ್ಲ ಹಾಕ್ತಿದ್ದೋ, ಈಗ ಕೇವಲ ಕೇವಲ ಬರೀ ಅರ್ಧ kg ಬೆಲ್ಲ.
ಅರ್ಧ ಕೆಜಿ ಬೆಲ್ಲ, ಇದೊಂದು ಬಾಟ್ಲು, ಮತ್ತೆ OWDC ಒಂದು ಪ್ಯಾಕೆಟು. ಇದು ಮೂರು ಹಾಕ್ಬಿಟ್ಟು ನೀವು 100 ಲೀಟ್ರ್ ನೀರಲ್ಲಿ ತಿರುಗಿಸ್ಬಿಟ್ಟು 4ರಿಂದ 5 ದಿನ ಬಿಟ್ರೆ ಇದು ರೆಡಿ ಆಗುತ್ತೆ. ಒನ್ಸ್ ಇದು ರೆಡಿ ಆದ್ಮೇಲೆ ಮತ್ತೆ ಇದನ್ನ 10 ಲೀಟ್ರ್ ನೀವು ತೆಗೆದು ಸಪ್ರೇಟ್ ಎತ್ತಿಟ್ರೆ ನಾವು ಮಿನಿಮಮ್ ಏನಾರ 1ರಿಂದ 2 ವರ್ಷ ಮತ್ತೆ ಇದನ್ನ ಕೊಳ್ಳೋ ಅಂತ ನಮಗೆ ಪ್ರಭಾವನೆ ಇರೋದಿಲ್ಲ. ನೀವು ಕಲ್ಚರ್ ಎಷ್ಟು ನೀಟಾಗಿ ಎತ್ತಿಟ್ಕೊಂತೀರಾ ಅಷ್ಟು ಒಳ್ಳೇದು. ತುಂಬಾನೇ ಈಸಿ ಇದು ಮಾಡೋದು. ಇದು ಮಾಡೋ ಈಸಿ ಪ್ರೊಸೀಜರು ನಾನು OWDC ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರಲ್ಲಿ ತುಂಬಾನೇ ಈಸಿಯಾಗಿ ಸಿಂಪಲ್ ಆಗಿ ಹೇಳಿದ್ದೀನಿ. ಬಟ್ ಇದ್ರ ಒಂದೇ ಒಂದು ಚೇಂಜಸ್ ಏನ್ ಮಾಡಿದಾರೆ ಅಂದ್ರೆ, ಈಗ ಕೇವಲ ಅರ್ಧ ಕೆಜಿ ಬೆಲ್ಲ, 100 ಲೀಟ್ರ್ ನೀರು ಮಾತ್ರ ಸಾಕು. ಫಸ್ಟ್ ಏನಾಗ್ತಿತ್ತು ಅಂದ್ರೆ ನಾವು 200 ಲೀಟ್ರ್ ನೀರು 2 ಕೆಜಿ ಬೆಲ್ಲ ಹಾಕ್ತಿದ್ದೋ. ಈಗ ಅದರಲ್ಲೂ ಕಾಸ್ಟ್ ಕಟ್ ಮಾಡಿದ್ರೆ ಸೊ ರೈತರಿಗೆ ಆದಷ್ಟು ಕಮ್ಮಿ ಬೆಲೆಯಲ್ಲಿ ಎಷ್ಟು ಒಳ್ಳೆ ಪದಾರ್ಥನ ತಲುಪಿಸ್ಬೇಕು ಅಂತ ಅವರ ಥಾಟ್ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಈ ತರ ಒಂದು ಪ್ರಾಡಕ್ಟ್ ನಮ್ಮ ಇಂಡಿಯಾದಲ್ಲೇ ಸಿಗ್ತಾ ಇದೆ, ಮೇಡ್ ಇನ್ ಇಂಡಿಯಾ ಆಗಿರೋದಕ್ಕೆ. ಮತ್ತೆ ಇದು ತುಂಬಾನೇ ಎಫೆಕ್ಟಿವ್ ಆಗಿದೆ. ಸೊ ನಾನು ಸತತವಾಗಿ 2 ಬಾರಿ ಉಪಯೋಗಿಸಿದ ನಂತರನೇ ಆಕ್ಚುಲಿ ವಿಡಿಯೋ ಮಾಡ್ತಾ ಇರೋದು. ಸೊ ನೀವುಗಳು ಕೂಡ ಇದನ್ನ ತಗೊಂಡು ಟ್ರೈ ಮಾಡ್ಬೋದು. ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಏನೂ ಇಲ್ಲ, ನ್ಯಾಚುರಲ್ ಆಗಿ NPK ಕಲ್ಚರ್ಸ್ನ ತಗೊಂಡ್ ಮಾಡಿದ್ರ. ಮತ್ತೆ ವೆರಿ ಕ್ಲಿಯರ್ಲಿ ಇದ್ರ ಹಿಂದೆಗಡೆ ತುಂಬಾನೇ ಇದನ್ನ ಯಾರು ಕೂಡ ಇಲ್ಲಿವರೆಗೂ ಪ್ರಿಂಟ್ ಮಾಡಿರಕ್ ಸಾಧ್ಯನೇ ಇಲ್ಲ. ನೋಡಿ, ಇವರು ನಿಜವಲ್ಲ ಬಾಟ್ಲಿಂದ ಈ ತರ ಬರೆಯೋದಕ್ಕೂ ತುಂಬಾನೇ ಧೈರ್ಯ ಬೇಕು. ಗೊತ್ತಿಲ್ಲ ವಿಡಿಯೋದಲ್ಲಿ ಕಾಣ್ತಿದ್ಯಾ ಅಂತ. ನೋಡಿ, ಇವ್ರು ಎಷ್ಟು ಕ್ಲಿಯರ್ ಆಗಿ ಬರ್ದಿದ್ದಾರೆ ಅಂದ್ರೆ 100 ಲೀಟರ್ಸ್ ನಾವೇನ್ ಮಾಡ್ತೀವಲ್ಲ NPK, ಅದರಲ್ಲಿ 30 kg ಅಷ್ಟು ನೈಟ್ರೋಜನ್ ಇರುತ್ತೆ, 5ರಿಂದ 10 kg ಅಷ್ಟು ಫಾಸ್ಫರಸ್ ಇರುತ್ತೆ, ಮತ್ತೆ 10ರಿಂದ 15 kg ಅಷ್ಟು ಪೊಟ್ಯಾಶ್ ಇರುತ್ತೆ ಅಂತ ವೆರಿ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ರೆ. ನೀವು ಯಾವುದೇ ಕೆಮಿಕಲ್ ಅಂಗಡಿಯಲ್ಲಿ ತಗೊಳ್ಳಿ, ಸೊ ಇದು ಇಷ್ಟ ಆಗುತ್ತೆ ಅಂತ ಅವ್ರು ಖಂಡಿತ ಎಲ್ಲೂ ಕೂಡ ಮೆನ್ಷನ್ ಮಾಡಿರಲ್ಲ. ನಿಜ ಹ್ಯಾಟ್ಸ್ ಆಫ್ ನಮ್ಮ ಈ ಕಿಶನ್ ಚಂದ್ರ ಸಾರ್ಗಂತೂ. ಅವರು ನಿಜವಾಗ್ಲೂ ಎಷ್ಟು ಪ್ರಮಾಣದಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಪ್ರತಿಯೊಂದು ಕೂಡ ಬರ್ದಿದ್ರೆ. ಸೊ ಯಾರೇ ಕೂಡ ತಗೊಂಡ ನಂತರ ನೀಟಾಗಿ ಇದ್ರ ಹಿಂದೆ ಹೆಂಗೆ ಪ್ರಿಪ್ರೇಷನ್ ಮಾಡೋದು ಪ್ರತಿಯೊಂದು ನೀವು ಓದ್ಕೊಂಡ್ರೆ ತುಂಬಾನೇ ಈಸಿ. ಮತ್ತೆ ಯಾವ್ಯಾವ ಬೆಳೆ ಕೊಡ್ಬೇಕು, ಯಾವ ತರ ಕೊಡ್ಬೋದು, ಪ್ರತಿಯೊಂದು ಇನ್ ಡೀಟೇಲ್ ಆದಂತ ಇನ್ಫಾರ್ಮೇಶನ್ ಈಗ ನೀವು ಬೇರೆ ಹೇಗೆ ಕೆಮಿಕಲ್ ಕೊಡ್ತಿದ್ರಲ್ಲ, ಯಾರ್ಯಾರು ಕೆಮಿಕಲ್ ನೋಡ್ತಿದ್ರ ಅವ್ರಿಗೆ ಹೇಳ್ತಾ ಇದ್ದೀನಿ.
ತುಂಬಾನೇ ಈಸಿ ಇದೆ.
ಸೊ ಯಾರು ನೀವು ಯಾವ ತರ ಕೆಮಿಕಲ್ ಎಲ್ಲ ಸ್ಪ್ರೇ ಕೊಡ್ತೀರಿ ಫಸ್ಟು, ಸೊ ಅದೇ ತರ ನೀವು ಬೇಕಿದ್ರೆ ಗಿಡಕ್ಕೆ ಹೇಳಿದ್ನಲ್ಲ 1:4 ಅಂದ್ರೆ 100 ಲೀಟ್ರ್ ಇದಕ್ಕೆ ನೀವು ಹತ್ತತ್ರ 400 ಲೀಟ್ರಷ್ಟು ನೀರು ಮಿಕ್ಸ್ ಮಾಡ್ಕೊಂಡು 500 ಲೀಟ್ರ್ ಮಾಡ್ಕೊಂಡು ನೀವು ಪ್ರತಿಯೊಂದು ಗಿಡಕ್ಕೂ ನೀವು ಸ್ಪ್ರೇ ಕೊಡ್ಬೋದು. ಇಲ್ಲ ಅದೇ 100 ಲೀಟ್ರನ್ನ ನೀವು ನಿಮ್ಮ ಗಿಡಕ್ಕೆ ನೀವು ಡ್ರಂಚ್ ಅಂದ್ರೆ ನೀವು ತಗೊಂಡೋಗ್ ಗಿಡಕ್ಕೆ 100 ಲೀಟರ್ಗೆ ಮತ್ತೆ 100 ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕ್ಬೋದು. ಇಲ್ಲ ವೆಂಚೂರಿ ಉಪಯೋಗಿಸ್ತಾ ಇರೋರು ಅದೇ 100 ಲೀಟರ್ನ ಆರಾಮಾಗಿ ವೆಂಚೂರಿ ಜೊತೆ ಕೂಡ ಕೊಡ್ಬೋದು. 3 ರೀತಿ ಕೊಡ್ಬೋದು. ಇದ್ರ ಬೆಲೆ ಕೇವಲ 770 ರೂಪಾಯಿಗಳು.
ಒನ್ಸ್ ನೀವು 770 ರೂಪಾಯಿ ಕೊಟ್ಟು ತಗೊಂಡು ಇಟ್ಕೊಂಡ್ರೆ, ಪ್ರತಿ ಸತಿ ಇದ್ರದ್ದು 10 ಲೀಟರ್ ಕಲ್ಚರ್ ಎತ್ತಿಟ್ಕೊಂಡ್ರೆ ನೀವು ಜೀವನ ಪೂರ್ತಿ ಉಪಯೋಗಿಸ್ತಾ ಹೋಗ್ಬೋದು. ಆ ಕಲ್ಚರ್ನ ನೀಟಾಗಿ ಕಾಪಾಡ್ಕೊಂಡ್ರೆ ನೀವು, ಯಾಕಂದ್ರೆ ನಾವು ತೋಟದಲ್ಲಿ ಇಟ್ಟಿರೋದ್ರಿಂದ ಕಲ್ಚರ್ನ ಕಾಪಾಡ್ಕೊಳೋದಕ್ಕಾಗಲ್ಲ. ಅದರಿಂದಾಗಿ ನಾನು ಎಲ್ಲರಲ್ಲಿ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸತಿ ನಾವು ಮದರ್ ಕಲ್ಚರ್ನ ಚೇಂಜ್ ಮಾಡೋಣ. ಅಂದ್ರೆ ಈ ತರ ಒಂದು ಡಬ್ಬ ತಗೊಂಡು ವರ್ಷಕ್ಕೆ ಒಂದ್ಸತಿ ಉಪಯೋಗಿಸೋಣ. ಸೊ ವರ್ಷಕ್ಕೆ ಕೇವಲ 770 ರೂಪಾಯಿ ಅಷ್ಟೇ ಇನ್ವೆಸ್ಟ್ಮೆಂಟು. ಇಷ್ಟು ಮಾಡಿದ್ರೆ ನಿಮ್ಮ ಗಿಡಕ್ಕೆ ಮತ್ತೆ ನಿಮ್ಮ ತೋಟಕ್ಕೆ ಪೂರ್ತಿ ಒಂದ್ ವರ್ಷಕ್ಕೆ ಬೇಕಾಗುವಂತ NPKನ ಸದಾಕಾಲ ನೀವು ಮಲ್ಟಿಪ್ಲೈ ಮಾಡ್ಕೊಂಡು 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 ತಯಾರು ಮಾಡ್ಕೊಂತಾನೆ ಇರ್ಬೋದು. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಸೊ ಇದೇ ತರ ಒಂದಷ್ಟು ಹೆಚ್ಚಾಗಿ ನ್ಯಾಚುರಲ್ ಫಾರ್ಮಿಂಗ್ಗೆ ಹೆಲ್ಪ್ ಆಗೋ ಹಂಗೆ ಅಥವಾ organicfarming ಹೆಲ್ಪ್ ಆಗೋ ಹಂಗೆ ಒಂದಷ್ಟು ಈ ತರದ ಒಂದಷ್ಟು ಪ್ರಾಡಕ್ಟ್ಸ್ನ ತಗೊಂಡು ನಿಮ್ ಮುಂದೆ ಬರ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.